ಸತತವಾಗಿ ಮೂರನೇ ಬಾರಿಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾಯಿತರಾಗಿ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡು ಜನಪ್ರಿಯರಾಗಿರುವ ಶಾಸಕರಾದ ಎಸ್.ಎನ್.ಸುಬ್ಬಾರೆಡ್ಡಿಯವರಿಗೆ ಸಚಿವ ಸ್ಥಾನ ನೀಡದೆ ರಾಜ್ಯ ಬೀಜ ನಿಗಮ ಅಧ್ಯಕ್ಷ ಸ್ಥಾನ ನೀಡಿರುವ ರಾಜ್ಯ ಸರ್ಕಾರದ ನಿಲುವನ್ನು gudibande ತಾಲ್ಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಪತ್ರಿಕಾಗೋಷ್ಠಿಯಲ್ಲಿ ತೀವ್ರವಾಗಿ ಖಂಡಿಸಿದ್ದಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದಿರೆಡ್ಡಿ, ಜಿ ಎನ್ ಆದಿರೆಡ್ಡಿ ಅಂತ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ನಿನ್ನೆ ನಿಗಮ ಮಂಡಳಿಯ ಅಧ್ಯಕ್ಷರನ್ನು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ನಿಷ್ಠಾವಂತ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ, ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿಯವರು ಅವರಿಗೆ ಬೀಜ ನಿಗಮ ಅಧ್ಯಕ್ಷರು ಕೊಟ್ಟಿದ್ದು ಸಹಜವಲ್ಲ. ಇದರ ಬಗ್ಗೆ ಅವ್ರಿಗೂ ನೋಂದಾಯಿಸಿದ್ರು ನೋಂದಾಯಿತರು. ಆದ್ದರಿಂದ ಇವರನ್ನು ನಿಷ್ಠಾವಂತ ಕಾರ್ಯಕರ್ತರು, ಕಾಂಗ್ರೆಸ್ಸಲ್ಲಿ ಮೂರು ಸರ್ತಿ ಹ್ಯಾಟ್ರಿಕ್ ಗೆಲ್ಲಿಸಿದ ಶಾಸಕರಾಗಿದ್ದು, ನಿಷ್ಠಾವಂತರಾಗಿದ್ದು, ಇವರಿಗೆ ಸಚಿವ ಸ್ಥಾನ ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಕೊಟ್ಟಿಲ್ಲ. ಅದರಿಂದ ಈ ಬೀಜ ನಿಗಮ ಅನ್ನೋದು ಸರಿಯಿಲ್ಲ ಅಂತ ನಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಮತ್ತೆ
ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿಯವರನ್ನು ಕಾಂಗ್ರೆಸ್ ಪಕ್ಷ ಮಾತ್ರ ಪ್ರತಿ ಬಾರಿ ಮಲತಾಯಿ ಧೋರಣೆಯಲ್ಲೇ ಕಾಣುತ್ತಿದೆ. ಪಕ್ಷಕ್ಕೆ ನಿಷ್ಠಾವಂತರಾಗಿ ಹಲವಾರು ವರ್ಷಗಳಿಂದ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಒಂದು ಕಾಲದ ಕಮ್ಯುನಿಸ್ಟ್ ಪಕ್ಷದ ಭದ್ರಕೋಟೆಯಾಗಿದ್ದ ಬಾಗೇಪಲ್ಲಿ ಕ್ಷೇತ್ರವನ್ನು ಕಾಂಗ್ರೆಸ್ನತ್ತ ಕರೆತಂದ ಇವರ ಸಾಧನೆ ಸಾಮಾನ್ಯವಾದ ವಿಷಯವಲ್ಲ.
ಇದ್ದಾರೆ ಅಂಥವರಿಗೆ ನಿಗಮ ಮಂಡಳಿ ಇಂಥದ್ದು ಕೊಟ್ಟರೆ ಏನು ಮಾಡೋಕ್ಕಾಗುವುದಿಲ್ಲ. ಆದ್ದರಿಂದ ದಯವಿಟ್ಟು ಇವರು ಸಚಿವರನ್ನಾಗಿ ಮಾಡಬೇಕೆಂದು ನಮ್ಮೆಲ್ಲ ಎಲ್ಲರೂ ನಮ್ಮ ಕ್ಷೇತ್ರ ಪರವಾಗಿ, ನಾವು ನಮ್ಮ ಜನರ ಪರವಾಗಿ, ನಮ್ಮ ತಾಲೂಕು ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರವಾಗಿ ಇವರು ಸಚಿವರ ಸ್ಥಾನ ಕೊಡಲೇಬೇಕು ಎಂದು ನಿರ್ಧಾರ ಮಾಡಿಕೊಂಡು ನಾವು ಹೋರಾಟ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಕ್ಕೂ ಸಿದ್ಧ ಇದ್ದೀವಿ ಅಂತ.
ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನಂದರೆ, ನಿನ್ನೆ ನಮ್ಮ ರಾಜ್ಯ ಸರ್ಕಾರದಿಂದ ಈ ನಿಗಮ ಮಂಡಳಿಗಳ ಅಧ್ಯಕ್ಷರ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ನಿಜವಾಗ್ಲೂ ಆ ಪಟ್ಟಿ ನೋಡಿದ್ರೆ ನಿಜವಾಗ್ಲೂ ನಮಗೆ ತುಂಬ ಬೇಸರ ಆಯಿತು ಬೇಸರ ಆಯಿತು. ಯಾಕೆ ಅಂದರೆ, ಇಡೀ ನಮ್ಮ ಬಾಗೇಪಲ್ಲಿ ಕ್ಷೇತ್ರದಲ್ಲೇ ಹ್ಯಾಟ್ರಿಕ್ ಸಾಧನೆ ಮಾಡೋಂಥವ್ರು ನಮ್ಮ ಎಸ್ ಎನ್ ಸುಬ್ಬಾರೆಡ್ಡಿನವರು. ಯಾಕಂದರೆ ಅವರ ಒಂದು ಅಭಿವೃದ್ಧಿ ಕೆಲಸಗಳು, ಅವರ ಒಂದು ಬಡವರ ಸೇವೆ ಇರ್ಬೋದು, ಈ ಥರ ಇದರಿಂದ ಹ್ಯಾಟ್ರಿಕ್ಕನ್ನು ವಿಜಯ ಇದು ವಿನ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಸೀನಿಯರ್ ಶಾಸಕರವರು, ಹಿರಿಯ ಶಾಸಕರು, ಈಗ ನಿಮಗೆಲ್ಲ ಗೊತ್ತಿದೆ. ಅವರು ಏನು ಹೇಳಿದ್ರು ಅಂದರೆ, ಡೆಲ್ಲಿ ಕರೆಸ್ಬಿಟ್ಟು ನಮ್ಮ ಶಾಸಕರು ಹೇಳಿದರು, ಇಲ್ಲ ನೆಕ್ಸ್ಟು ಮೂವತ್ತು ತಿಂಗಳು ನಿಮಗೆ ಸಚಿವ ಸ್ಥಾನವನ್ನು ನಾವು ಕೊಡ್ತೀವಿ ಅಂತ ಹೇಳಿದರು. ಆಯ್ತು ಅಂದ್ಬಿಟ್ಟು ನಾವು ಅವತ್ತಿನ ದಿನ ನಾವು ಏನೋ ಇದು ಮಾಡ್ತೀರಾ ಆಯ್ತು ಅಂತ ನಮ್ಮ ಶಾಸಕರು ಒಪ್ಕೊಂಡು ಬಂದಿದ್ರು. ಆದರೆ ನಿನ್ನೆ ಇದ್ದಕ್ಕಿದ್ದಂಗೆ ನಿಗಮ ಮಂಡಳಿಯಲ್ಲಿ ಬೀಜ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನಾವು ನಮ್ಮದು ಶಾಸಕರದ್ದು ಏನು ಅಂದರೆ ಉದ್ದೇಶ, ಈ ಭಾಗದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಹೆಚ್ಚಿನ ಅನುದಾನ ತಂದು ಇಲ್ಲಿ ಕೈಗಾರಿಕೆಗಳಾಗಿರ್ಬೋದು, ಈ ಥರ ಎಲ್ಲ ಒಂದು ಯೂಸ್ ಆಗುವಂಥ ಕೆಲಸಗಳು ಮಾಡ್ಬೇಕಂದ್ಬಿಟ್ಟು ನಮ್ಮ ಶಾಸಕರ ಒಂದು ಇದಿದೆ. ನಮ್ಮ ರಾಜ್ಯ ಸರ್ಕಾರದಿಂದ ಈ ಥರ ಮಾಡಿದ್ದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರಿಂದ ನಿನ್ನೆಯಿಂದ ನಮಗೆ ನಿಜವಾಗ್ ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ಮುಂದಿನ ದಿವಸದಲ್ಲಿ ಇನ್ನೊಂದು ಹೇಳೋದು ನಿಮ್ಗೆ ಇಷ್ಟಪಡ್ತೀನಿ. ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ರೇಷ್ಮೆ ನಿಗಮ ಮಂಡಳಿ ಕೊಟ್ಟಿದ್ರು. ಆವಾಗ ನೋಡಿ, ಯಾರೇ ಆಗಲಿ ಅಧಿಕಾರ ಬಂದರೆ ಸಾಕು ಅಂತ ಇದೆ. ಅದೇ ನಮ್ಮ ಶಾಸಕರು ನಮಗೆ ಸಾಕು, ನಾನು ಶಾಸಕರು ಇದ್ದಾಗ ನಾನು ಕೆಲಸ ಮಾಡ್ತೀನಿ ಅಂತ ಅವ್ರು ಹೇಳಿದ್ರು. ಈಗ ನಮ್ಮ ಶಾಸಕರು ಸೀನಿಯರ್, ಇಲ್ಲಿ ಅವ್ರು ಕೊಡ್ಬೋದಾಗಿತ್ತು, ಕೊಟ್ಟಿಲ್ಲ. ಮತ್ತೆ ಎರಡು ಸಾವಿರದ ಇದು ಆಪರೇಷನ್ ಕಮಲ ಆದಾಗ ಹಲವಾರು ಸಚಿವರು ನಮ್ಮ ಇವರು ಶಾಸಕರನ್ನ ನಮ್ಮ ಪಕ್ಷಕ್ಕೆ ಬ ಬನ್ನಿ, ನಿಮ್ಗೆ ನಿಮ್ಗೆ ಅಧಿಕಾರ ಕೊಡ್ತೀವಿ, ಮಿನಿಸ್ಟರ್ ಮಾಡ್ತೀವಿ, ದುಡ್ಡು ಕೊಡ್ತೀವಿ ಅಂತ ಹೇಳಿದರು. ಆದರೆ ಅದಕ್ಕೆ ಯಾವುದಕ್ಕೂ ಮಣದಿರೋವರು ನಮ್ಮ ಕಾರ್ಯಕರ್ತರು ನಮ್ಮ ಬಾಗೇಪಲ್ಲಿ ಜನ ಕ್ಷೇತ್ರ ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಕಾಂಗ್ರೆಸ್ಸಲ್ಲಿ ನಂಗೆ ಬಿ ಫಾರ್ಮ್ ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ಸಲ್ಲೇ ಇದ್ದು ಎಲ್ಲ ಕೆಲಸಗಳು ಮಾಡ್ತೀನಿ ಅಂದ್ಬಿಟ್ಟು ಅವತ್ತಿನ ದಿನ ಹೇಳಿ.
ಆದರೆ ಸುಬ್ಬಾರೆಡ್ಡಿಯವರಿಗೆ ಸೂಕ್ತ ಸ್ಥಾನಮಾನ ನೀಡುವಲ್ಲಿ ಕಾಂಗ್ರೆಸ್ ಪಕ್ಷ ನಿಜಕ್ಕೂ ಪಕ್ಷಪಾತ ಧೋರಣೆ ಹೊಂದಿದೆ. ಸಿದ್ದರಾಮಯ್ಯನವರ ಸರ್ಕಾರ ರಚನೆಯಾದಾಗ ಸುಬ್ಬಾರೆಡ್ಡಿಯವರಿಗೆ ಮಂತ್ರಿ ಸ್ಥಾನ ಖಚಿತವೆಂದು ಕ್ಷೇತ್ರದ ಕಾರ್ಯಕರ್ತರು, ಅಭಿಮಾನಿಗಳು ಇಟ್ಟ ನಿರೀಕ್ಷೆ ಸುಳ್ಳಾಯಿತು.
ಸಿದ್ದರಾಮಯ್ಯ ಅವರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅವ್ರನ್ನ ಕೇಳ್ಕೊತಾ ಇದ್ದೀವಿ. ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ಒಳ್ಳೆ ಸಚಿವ ಸ್ಥಾನ ಕೊಡಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ. ನೀವು ಕೊಡದಿದ್ದ ಕಾರಣಕ್ಕೆ ನಾವೆಲ್ಲ ರಾಜೀನಾಮೆ, ಎಲ್ಲ ನಮ್ಮ ಸದಸ್ಯರು, ಪಟ್ಟಣ ಪಂಚಾಯತಿ ಸ್ವಲ್ಪ ಸದಸ್ಯರೆಲ್ಲ ರಾಜೀನಾಮೆ ಕೊಡ್ತೀವಿ. ನಮ್ಮ ನಮ್ಮ ಎಸ್ ಎನ್ ಸುಬ್ಬಾರೆಡ್ಡಿ ಸರ್ ಅವರಿಗೆ ಒಳ್ಳೆ ಸಚಿವ ಸ್ಥಾನ ಕೊಡಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ.
ಬಿಜೆಪಿಗೆ ಸೇರ್ಪಡೆಯಾದರೆ ಮಂತ್ರಿಗಿರಿ ನೀಡುವ ಆಹ್ವಾನವನ್ನು ಸಹ ಕಾಂಗ್ರೆಸ್ ಮೇಲಿನ ನಿಷ್ಠೆಯಿಂದ ತಿರಸ್ಕರಿಸಿದ ಸುಬ್ಬಾರೆಡ್ಡಿಯವರಿಗೆ ಕಾಂಗ್ರೆಸ್ನಿಂದ ಸೂಕ್ತ ಮರ್ಯಾದೆ ಸಿಗುತ್ತಿಲ್ಲ. ಸರ್ಕಾರ ಕೂಡಲೇ ನಮ್ಮ ಶಾಸಕರಿಗೆ ಸೂಕ್ತ ಸಚಿವ ಸ್ಥಾನ ನೀಡಬೇಕು. ಹಾಗಾಗದಿದ್ದಲ್ಲಿ ಪ್ರತಿಭಟನೆ, ಸಾಮೂಹಿಕ ರಾಜೀನಾಮೆ ನೀಡುವುದಕ್ಕೂ ಸಹ ನಾವು ಸಿದ್ಧರಿದ್ದೇವೆ ಎಂದು ಈ ಸಮಯದಲ್ಲಿ ತಿಳಿಸಿದರು.
ನಾವು ನಮಗೆ ತುಂಬ ನೋವಾಗ್ತಾ ಇದೆ. ಸರಳ ಸಜ್ಜನಿಕೆಗೆ ಮತ್ತು ಜನಪ್ರಿಯ ಮತ್ತು ಈ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಎಮ್ ಎಲ್ ಎ ಶಾಸಕರು ಎಸ್ ಎನ್ ಸುಬ್ಬಾರೆಡ್ಡಿಯವರು ಹೃದಯವಂತ ಶಾಸಕರು ಅಂತ ಅವರು ಹೆಸರು ತಗೊಂಡಿರೋರು. ಯಾಕಂತಂದರೆ ಅಂಥ ಸಚಿವರು ಹ್ಯಾಟ್ರಿಕ್ ಹ್ಯಾಟ್ರಿಕ್ ಮೂರು ಬಾರಿ ಗೆದ್ದಿರುವಂಥ ನಮ್ಮ ಶಾಸಕರಿಗೆ ಯಾವುದೋ ಪಕ್ಷದಿಂದ ಬಂದು ಒಂದನೇ ಸತಿ ಫಸ್ಟ್ ಸರ್ತಿನೇ ಗೆದ್ದಿರೋರಿಗೆಲ್ಲ ಸಚಿವ ಸ್ಥಾನ ಸಚಿವ ಸ್ಥಾನ ಕೊಟ್ಟಿದ್ದಾರೆ. ಅವರು ಅವ್ರಿಗೆ ಯಾವ ಸ್ಥಾನವನ್ನು ಕೊಟ್ಟರು ಅವ್ರಿಗೆ ಅದನ್ನು ನಿಭಾಯಿಸೋಕ್ಕೆ ಅವ್ರಿಗೆ ಶಕ್ತಿ ಇದೆ. ನಮಗೆ ಹೋಮ್ ಮಿನಿಸ್ಟರ್ ಆಗಲಿ ಇಲ್ಲ ಅಬಕಾರಿನೋ ಯಾವ್ದು ನಿಗಮ ಮಂಡಳಿ ಯಾವುದೋ ಈ ಮಂಡಳಿ ಕೊಡೋದು ಯಾರಿಗೆ? ಮೂರು ಬಾರಿ ಗೆದ್ದಂಥ ಶಾಸಕರು ಈ ಕ್ಷೇತ್ರದಲ್ಲಿ ಅನುದಾನಗಳನ್ನು ಕೊಡದಿದ್ರು ಅವರ ಕೈಯಿಂದ ಹಾಕಿ ಎನ್ ಎಂಥ ಎಂಥ ಕೆಲಸಗಳನ್ನು ಮಾಡ್ತಿ ಸಮಾಜ ಸೇ ಸಮಾಜ ಸೇ ಸಮಾಜ ಸೇವೆಯನ್ನು ಸುಮಾರು ಹದಿನೈದು ವರ್ಷಗಳಿಂದ ಸೇವೆಯನ್ನು ಮಾಡಿಕೊಂಡು ಬಂದಿರುವಂಥ ನಮ್ಮ ಶಾಸಕರಿಗೆ ಇಂಥ ನಿಗಮ ಮಂಡಳಿ ಕೊಟ್ಟು ನೀವು ಅವಮಾನ ಮಾಡ್ತಾ ಅವಮಾನ ಮಾಡ್ತಾ ಇದ್ದಾರೆ ನೀವು ಈ ಸರ್ಕಾರದವರು. ಎಲ್ಲನ ಒಂದು ಕುಪ್ ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ಈ ಹದಿನೈದು ವರ್ಷದಿಂದ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂತ ಅಂಥವ್ರಿಗೆ ಹೋಗಿ ನೀವು ಈ ಸಚಿವ ಸ್ಥಾನ ಕೊಡ್ತೀರಾ? ಈ ಥರ ನಿಗಮ ಮಂಡಳಿ ಇದು ಕೊಟ್ಟು ಅವ್ರಿಗೆ ನಮ್ಮ ಈ ಕ್ಷೇತ್ರಕ್ಕೆಲ್ಲ ನಾವು ಈ ಬಾ ಇಡೀ ಬಾಗೇಪಲ್ಲಿ ಕ್ಷೇತ್ರಕ್ಕೆ ನೀವು ಅವಮಾನ ಮಾಡ್ದಂಗೆ ಅಂತ ನಮ್ಗೆ ತೋರಿಸ್ತಾ ಇದ್ದೀವಿ. ಆ ಆಪೋಸಿಟ್ ಇದ್ರೂ ಸರ್ಕಾರ ಅವರು ಎಂಥ ಎಂಥ ಅನುದಾನಗಳನ್ನು ತಂದು ಅವರು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಈ ಕೂಡಲೇ ಕರೆದು ಅವ್ರಿಗೆ ಒಳ್ಳೆಯ ಸ- ಸ- ಸಚಿವ ಸ್ಥಾನ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನಾವು ಆಶಯವನ್ನು ವ್ಯಕ್ತಪಡಿಸ್ತಾ.
ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿರೆಡ್ಡಿ, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಕೆಟಿ ನಂಜುಂಡಪ್ಪ, ಅಂಬರೀಶ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ವಿಕಾಸ್, ಒಂದನೇ ವಾರ್ಡ್ ಸದಸ್ಯ ರಾಜೇಶ್ ಕಂಠ, ಮುಖಂಡರಾದ ಆದಿನಾರಾಯಣಪ್ಪ, ಬುಲೆಟ್ ಶ್ರೀನಿವಾಸ್, ಡಿ ನಾಗರಾಜ್, ಶಬ್ಬೀರ್, ಅರೀಫ್ ಡಾನ್, ಬರ್ಕತ್ ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.